ಒಪಿನಿಯನ್ ತುಂಬಾ ಚೆನ್ನಾಗಿತ್ತು. ಸೊ ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಗುರುತಿಸ್ತಾ ಇದ್ರು, ಈಗಲೂ ಕೂಡ ಗುರುತಿಸ್ತಾ ಇದ್ದಾರೆ. ಯಾಕಂದ್ರೆ ಪಾಪ ಪಾಂಡು ಸೆಕೆಂಡ್ ರೀಟೆಲಿಕಾಸ್ಟ್ ಆಗ್ತಾನೆ ಇದೆ. ಸೊ ಅದು ಕೋವಿಡ್ಗಿಂತ ಮುಂಚೆ ಮುಗಿದೋಯ್ತು. ಈಗಲೂ ಬರ್ತಾ ಇದೆ. ನನಗೆ ನಿನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಒಬ್ರು ಬಂದು ಹೇಳಿದ್ರು, ಸರ್, ನಮ್ಮ ಮನೆಗೆ ನೀವು ಬರಬೇಕು. ಯಾಕೆ ಬರಬೇಕು? ನಮ್ಮ ಮನೇಲಿ ಎಲ್ಲರೂ ನಿಮ್ಮ ಫ್ಯಾನ್ ಸರ್. ಯಾಕೆ? ಇವಾಗ್ಲೂ ಕೂಡ 10 ಗಂಟೆ ರಾತ್ರಿ ಶುರು ಆಗುತ್ತೆ, 12 ಗಂಟೆ ಮುಗಿಯುತ್ತೆ. ಮೂರು ಎಪಿಸೋಡ್ ಬರುತ್ತೆ. ಮೂರು ಎಪಿಸೋಡ್ ನೋಡ್ಕೊಂಡೇ ನಾವೆಲ್ಲರೂ ಮಲಗೋದು ಸರ್.
ಸೂಪರ್.
ಅಂದ್ರೆ ಆ ಪಾಪ ಪಾಂಡು ಸೀರಿಯಲ್ ನೋಡೋದಕ್ಕೆ 12 ಗಂಟೆವರೆಗೂ ಎದ್ದಿರ್ತಾರಲ್ಲ, ಎಂತ ಅಭಿಮಾನ, ಎಂತ ಪ್ರೀತಿ ಅಂದ್ರೆ. ಸೊ ನಾವೆಲ್ಲ ಒಂಥರ ಪುಣ್ಯವಂತರು. ಯಾಕೆ ಅಂತಂದ್ರೆ ಪಾಪ ಪಾಂಡು ಶುರುವಾಗಿದ್ದೇ ಒಂದು ಇದರಲ್ಲಿ ಒಂದು ಪವಾಡ ಅಂತ ಹೇಳ್ಬೋದು. ಯಾಕೆಂದ್ರೆ ಅದರಲ್ಲಿ ದಿನಕ್ಕೊಂದ್ ಕತೆ ಅಂತ ಅವರು ಚಂದ್ರು ಸರ್ ಶುರು ಮಾಡಿದ್ರು. ದಿನಕ್ಕೊಂದ್ ಕತೆ ಅಂದ್ರೆ ಎಷ್ಟು ಹೇಳ್ತೀರಾ ನೀವು? ಅಮ್ಮಮ್ಮ ಅಂದ್ರೆ ಒಂದು 100 ಕತೆ ಅಥವಾ 150 ಕತೆ, 200 ಕತೆ. ಸುಮಾರು ಜನ ಅವರೇ ಹೇಳ್ತಾ ಇದ್ರು ನನಗೆ. ಎಲ್ಲರೂ ನನಗೆ ಚಾಲೆಂಜ್ ಮಾಡಿದ್ರು, ನೀನ್ 200 ಕತೆ ಮೇಲೆ ಮಾಡಕ್ಕೆ ಆಗಲ್ಲ. ಅದೇ ಪಾಪ ಪಾಂಡು 1000 ಕತೆ ಆಗೋಯ್ತು. 1000 ಕತೆ ಹಳೇದ್ನ ಹೇಳ್ತಾ ಇರೋದು, ಹೊಸದಲ್ಲ, ಈಗಿಂದು ಅದಲ್ಲ. ಅಂದ್ರೆ ಪಾಪ ಪಾಂಡು ಯಾವಾಗ್ಲೂ ಇರ್ತಾರೆ. ಯಾಕೆ ಇರ್ತಾರೆ ಅಂದ್ರೆ ಎಲ್ರ ಮನೇಲೂ ಪಾಪ ಪಾಂಡು ಇರ್ತಾರೆ. ಹೌದಂತೀರಾ?
ಹೌದು.
ನಿಮ್ಗೆ ಅನುಭವ ಆಗಿದೆಯಾ?
ಇಲ್ಲ.
ನಿಮ್ಮಲ್ಲಿ ಇದ್ದಾರಾ?